ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को picture perfect.
Haier, more creation, more possibilities.
ಬುರುಡುಗುಂಟೆ ವೆಂಕಟರಮಣ ಸ್ವಾಮಿಗೆ ವಿಶೇಷ ಪೂಜೆ. ಚಿಂತಾಮಣಿ ತಾಲೂಕಿನ ಇತಿಹಾಸ ಪ್ರಸಿದ್ಧ ಬುರುಡುಗುಂಟೆ ಗ್ರಾಮದ ಕಲಿಯುಗದ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಕಲಿಯುಗದ ದೇವರಿಗೆ ಶನಿವಾರದಂದು ವಿಶೇಷವಾಗಿ ಅಭಿಷೇಕ, ಪೂಜೆ, ನಂತರ ಸ್ವಾಮಿಗೆ ಹೂವಿನ ಅಲಂಕಾರ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ನೆರವೇರಿತು. ಬುರುಡುಗುಂಟೆ ಗ್ರಾಮದಲ್ಲಿ ಪುರಾತನ ದೇವಾಲಯಗಳ ತವರು ಎಂದರೆ ತಪ್ಪಾಗಲಾರದು. ಅದರಲ್ಲಿ ಮುಖ್ಯವಾಗಿ ಹೆಸರಾಂತ ಪ್ರಸಿದ್ಧಿ ಪಡೆದ ವೆಂಕಟರಮಣ ಸ್ವಾಮಿ ದೇವಾಲಯ ಪಾಪಾಗ್ನಿ ನದಿ ತೀರದಲ್ಲಿ ಇದೆ. ಗಂಗಮ್ಮ ದೇವಾಲಯ ನಾಡಿನ ಪವಾಡವಾದ ಶಕ್ತಿ ದೇವತೆಯಾಗಿದೆ. ಯೋಗಲಿಂಗೇಶ್ವರ ದೇವಾಲಯದ ಜೊತೆಗೆ ಅಭಯ ಆಂಜನೇಯ ಸ್ವಾಮಿ ಭಾರೀ ಗಾತ್ರದ ವಿಗ್ರಹ ಇದ್ದು, ಬುರುಡುಗುಂಟೆ ಗ್ರಾಮದಲ್ಲಿ ದೇವರ ಮಹಿಮೆ ಇರುವುದರಿಂದ ಪ್ರತಿ ಶನಿವಾರ ಮತ್ತು ಮಂಗಳವಾರ ದಿನದಂದು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಾರೆ. ಇನ್ನು ಗ್ರಾಮದ ವೆಂಕಟರಮಣ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಪ್ರಭಾಕರ್ ಶರ್ಮಾ ಮಾತನಾಡಿ, ಕಲಿಯುಗದಲ್ಲಿ ಸಾಕ್ಷಾತ್ ಕಲಿಯುಗದ ವೆಂಕಟರಮಣ ಸ್ವಾಮಿಯ ಲೀಲೆಗಳು ನೆನೆಯಿರಿ, ಭಗವಂತನ ನಾಮಸ್ಮರಣೆ ಮಾಡಿ, ಗುರು ಹಿರಿಯರನ್ನು ಗೌರವಿಸಿ, ಹತ್ತಾರು ಜನರಿಗೆ ಉಪಯೋಗವಾಗುವಂತಹ ಪುಣ್ಯ ಕಾರ್ಯಗಳನ್ನು ಮಾಡಿ. ಮುಂದಿನ ದಿನಗಳಲ್ಲಿ ಮಳೆ ಚೆನ್ನಾಗಿ ಬರಲಿ, ಎಲ್ಲ ರೈತಾಪಿ ಜನರಿಗೆ ಅನುಕೂಲವಾಗಿ ಒಳ್ಳೆಯದಾಗಲಿ ಎಂದು ಆಶೀರ್ವದಿಸಿದರು. ಇನ್ನು ದೇವಾಲಯದ ಸಹಾಯಕ ಅರ್ಚಕ ಕೃಷ್ಣ ಶರ್ಮಾ ಸೇರಿದಂತೆ ದೇವಾಲಯದ ಅಭಿವೃದ್ಧಿ ಸಮಿತಿ ಸದಸ್ಯರುಗಳು, ಅಪಾರ ಸಂಖ್ಯೆಯಲ್ಲಿ ಭಕ್ತರು ಇಂದಿನ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಭಾಗವಹಿಸಿದ್ದ ಭಕ್ತರಿಗೆ ಅನ್ನದಾಸೋಹ ಸಹ ಏರ್ಪಡಿಸಲಾಗಿತ್ತು.
India cools down with Hexa Inverter Heavy Duty Air Conditioner. Higher, more creation, more possibilities.
A cosa bonita. Jugar es divertido. Sonido inmersivo. Eh, hogares conectados.
Higher, more creation, more possibilities.